ಹುಲಸೂರು ತಾಲೂಕು ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ರಚನೆ ಹೋರಾಟ ಸಮಿತಿ ಸಂಚಾಲಕ ಎಂ. ಜಿ. ರಾಜೋಳೆ. ವಿವಿಧ ಬೇಡಿಕೆ ಈಡೇರಿಸದಿದರೆ ಆತ್ಮ ಹತ್ಯೆ ಮಾಡಿಕೋಳುವೆ. ಹುಲಸೂರು ತಾಲೂಕಿಗೆ ಈಗಾಗಲೇ ಸೇರ್ಪಡೆಗೊಂಡ ಭಾಲ್ಕಿ ತಾಲೂಕಿನ ಹದಿನಾರು ಹಳ್ಳಿಗಳ ಪಹಣಿ ಪತ್ರಿಕೆಯಲ್ಲಿ ನಮೂದು ಮಾಡಿ ತಕ್ಷಣ ಜಾರಿಗೊಳಿಸಬೇಕು. ಮಿನಿ ವಿಧಾನಸೌಧ ಕಾಮಗಾರಿ ಪ್ರಾರಂಭಿಸಬೇಕು. ತಾಲೂಕು ನ್ಯಾಯಾಲಯ ಪ್ರಾರಂಭ ಮಾಡಬೇಕು. ಗ್ರಾಪಂ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿ ಅಥವಾ ಪುರಸಭೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ರಚನೆ ಹೋರಾಟ ಸಮಿತಿ ಸಂಚಾಲಕ ಎಂ. ಜಿ. ರಾಜೋಳೆ. ಬೇಡಿಕೆ ಈಡೇರದಿದ್ದರೆ ಬರುವ ಇಪ್ಪತ್ನಾಲ್ಕು ರಂದು ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆ ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ರಸ್ತೆ ತಡೆ ಮಾಡಿ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತೈದು ನಿಮಿಷ ನಿಮಿಷಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಎಂ. ಬಿ. ಪ್ರಕಾಶ ತಾಲೂಕು ವಿಂಗಡಣೆ ರಚನಾ ಸಮಿತಿ ಆಯೋಗದ ಶಿಫಾರಸಿನಂತೆ ಅರವತ್ತೆರಡು ಹಳ್ಳಿಗಳು ಇಪ್ಪತ್ತು ಗ್ರಾ ಪಂ ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಬೇಕು. ಈಗಾಗಲೇ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಮೂರು ರಂದು ಹುಲಸೂರು ತಾಲೂಕಿಗೆ ಸೇರ್ಪಡೆಗೊಂಡ ಹದಿನಾರು ಹಳ್ಳಿಗಳು ಸೇರ್ಪಡಿಸಿ ಪಹಣಿ ಪತ್ರಿಕೆಯಲ್ಲಿ ನಮೂದು ಮಾಡಿ ತಕ್ಷಣ ಜಾರಿಗೊಳಿಸಲು ಗೆಜೆಟ್ ಪ್ರಕಟಣೆ ಆಗಿದೆ. ಆದರೆ ಜಿಲ್ಲಾಡಳಿತ ಉದ್ದೇಶಪೂರ್ವಕವಾಗಿ ನಮ್ಮ ಬೇಡಿಕೆ ಈಡೇರಿಸುತ್ತಿಲ್ಲ. ನಮ್ಮ ಬೇಡಿಕೆ ಈಡೇರದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿದ್ದಾರೆ. ನಾವು ಕಳೆದ ಎರಡು ಸಾವಿರದ ಎರಡು ರಿಂದ ನಿರಂತರ ಹೋರಾಟದ ಮಧ್ಯ ಹುಲಸೂರ ಪಟ್ಟಣವನ್ನು ತಾಲೂಕ ಕೇಂದ್ರವನ್ನಾಗಿ ಉಲ್ಲೇಖಿತ ಆದೇಶದ ಮೇರೆಗೆ ಮಂಜೂರು ಮಾಡಿದ್ದಾರೆ. ಆದರೆ ತಾಲೂಕಿಗೆ ಬೇಕಾಗುವ ವಿವಿಧ ಸೌಲಭ್ಯಗಳು ನೀಡದೆ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಸರ್ಕಾರ ನಾಮಕೆ ವಾಸ್ತೆ ಹೆಸರಿಗೆ ಮಾತ್ರ ತಾಲೂಕು ಮಾಡಲಾಗಿದ್ದು, ಎಂ. ಬಿ. ಪ್ರಕಾಶ ಆಯೋಗ ವರದಿಯ ಪ್ರಕಾರ ಅರವತ್ತೆರಡು ಹಳ್ಳಿಗಳು ಇಪ್ಪತ್ತು ಗ್ರಾಪಂ ಸೇರ್ಪಡೆಯಾಗಬೇಕಾಗಿತ್ತು. ಆದರೆ ಹುಲಸೂರು ಹೋಬಳಿಯ ಹದಿನೆಂಟು ಹಳ್ಳಿಗಳು ಮಾತ್ರ ಸೇರ್ಪಡಿಸಿ ತಾಲ್ಲೂಕ ಕೇಂದ್ರ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಸವಕಲ್ಯಾಣ ಜಿಲ್ಲೆಯಾಗಲು ಎಲ್ಲಾ ಅರ್ಹತೆಗಳು ಹೊಂದಿವೆ. ಎ ಕ್ಲಾಸ್ ಪಟ್ಟಣ ಹೊಂದಿದೆ. ಎಲ್ಲಾ ಸೌಲಭ್ಯಗಳು ಹೊಂದಿದ ಪಟ್ಟಣವಾಗಿದೆ. ಸರ್ಕಾರಕ್ಕೆ ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ಮಂಜೂರು ಮಾಡುವುದಕ್ಕೆ ಹೆಚ್ಚಿನ ಆರ್ಥಿಕ ಹೊರೆ ಬೀಳುವುದಿಲ್ಲ. ಸರ್ಕಾರದ ಹಂತದಲ್ಲಿ ಎಲ್ಲಾ ಕಚೇರಿಗಳು ಪ್ರಾರಂಭಿಸಲು ಕೋರಲಾಗಿದೆ. ದೇಶಕ್ಕೆ ಲೋಕಸಭೆ ಮಾದರಿ ತೋರಿಸಿ ಕೊಟ್ಟ ಬಸವಕಲ್ಯಾಣ ಪಟ್ಟಣವು ಜಿಲ್ಲಾ ಕೇಂದ್ರವನ್ನಾಗಿ ಮಂಜೂರಿ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಬೇಡಿಕೆಗಳು.
ಈಡೇರಿಸಬೇಕಂತೇಳಿ ಸ್ಪಂದಿಸಿದರೆ ಆತ್ಮಹತ್ಯೆಗೆ ಸಿದ್ಧನೆಂದು ನಾನು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಮೂವತ್ತೈದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲಿದ್ದೇನೆ.
ಯಾಕಾಗಲೇ ಆತ್ಮಹತ್ಯೆ ಮಾಡ್ಕೋತಿದ್ರ?
ನಮಗೆ ಬೇಡಿಕೆಗಳೇ ಸ್ಪಂದನೆ ಮಾಡಬೇಕಲ್ಲ ಸರ್ಕಾರ. ಏಳು ಬೇಡಿಕೆ ಅವ.
ಯಾವ ತಾಲೂಕಾ ಬಗ್ಗೆ, ಡಿಸ್ಟಿಕ್ ಬಗ್ಗೆ?
ತಾಲೂಕಾದ ಬಗ್ಗೆ.
ಹಾಂ.
ತಾಲೂಕಾದ ಬಗ್ಗೆ ತ ಪಟ್ಟಣ ಪಂಚಾಯತ್ ಎಂ ಬಿ ಪ್ರಕಾಶ್ ಆಯೋಗದ ವರದಿ ಅನುಷ್ಠಾನ ಆಗಬೇಕು.
ಹ್ಞೂ.
ಒಂದು ಹದಿನಾರು ಹಳ್ಳಿಗಳು ಗೆಜೆಟ್ ಆಗ್ಯಾವ ಮೂರು ಮೂರು ಎರಡು ಎರಡು ಸಾವಿರ ಇಪ್ಪತ್ತ್ಮೂರು. ಅದು ಗೆಜೆಟ್ ಮತ್ಲಬ್ ಏನದ ಅದು ತಿಳಿಯಲ್ಲ. ಅದಕ್ಕಾಗಿ ಪಟ್ಟಣ ಪಂಚಾಯತಿ ಅಂತ ಮೇಲ್ದರ್ಜೆಗೇರಿಸಬೇಕು, ಪುರಸಭೆ ಅಥವಾ ಪಟ್ಟಣ ಪಂಚಾಯತ್ ಮಾಡ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಅದೇ ರೀತಿ ಹುಣಸೂರು ತಾಲೂಕಿನ ಕಟ್ಟಡಗಳು ಮಿನಿ ವಿಧಾನಸೌಧ ತಕ್ಷಣ ಪ್ರಾರಂಭಿಸಬೇಕು ಹಾಗೂ ನ್ಯಾಯಾಲಯ ಇಲ್ಲಿ ಪ್ರಾರಂಭ ಆಗಲೇಬೇಕು. ತಾಲೂಕಾ ಘೋಷಣೆ ಆಗೈತಲ್ಲ, ಅದಕ್ಕಾಗಿ ಜಿಲ್ಲಾ ನ್ಯಾಯಾಲಯ ಆಗಬೇಕು ಅಂತೇಳಿ ನನ್ನ ಬೇಡಿಕೆ ಅದ. ಬಸವಕಲ್ಯಾಣ ಜಿಲ್ಲಾ ಕೇಂದ್ರವೆಂದು ಘೋಷಣೆ ಮಾಡಲು ಒತ್ತಾಯ ಮಾಡುತ್ತೇನೆ. ಎರಡು ಸಾವಿರ ಎರಡರಿಂದ ನಮ್ಮ ನಿರಂತರವಾದಂಥ ಹೋರಾಟ ಇದೆ. ಎರಡು ಸಾವಿರ ಎರಡರಿಂದ ನಿರಂತರವಾದಂಥ ಹೋರಾಟ ನಡೀತಾ ಬಂದಿದೆ. ಅದು ಹೋರಾಟದ ಯಾರಿಗೆ ಕೇಳಿದ್ರೂ ಅದು ಸಿಗಲ್ಲ. ಅದು ಹೋರಾಟ ನಮ್ಮ ತಾಲೂಕಾದ ಬಗ್ಗೆ ಅದ. ತಾಲೂಕಾದ ಹುಣಸೂರು ತಾಲೂಕು ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ಸ್ಥಾನದ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನಮ್ಮ ಹುಣಸೂರು ತಾಲೂಕು ನಾಮಕಾವಸ್ಥೆ ತಾಲೂಕು ಅದ. ಅದಕ್ಕಾಗಿ ಈ ತಾಲೂಕಿಗೆ ಈ.